ಸಚಿವರಾದಂಥ ಮತ್ತು ವಿರೋಧ ಪಕ್ಷದ ಉಪನಾಯಕರಾದಂಥ ಅರವಿಂದ್ ಬಲ್ಲಜ್ಜಿಯವರು, ತುಮಕೂರು ಜಿಲ್ಲಾ ಅಧ್ಯಕ್ಷರಾದಂಥ ರವಿಶಂಕರ್ ಅವರು, ಸುರೇಶ್ ಅವರು, ನಮ್ಮ ಜ್ಯೋತಿ ಗಣೇಶ್ ಅವರು, ನಮ್ಮ ಉಚ್ಚಣ್ಣವರು, ನರೇಂದ್ರ ರಂಗಪ್ಪನವರು, ಲೋಹಿತಾಶ್ವರ ಅವರು, ಗಂಗರಾಜು, ಆದಿನಪ್ಪ, ವೆಂಕಟೇಶ್, ಹನುಮಂತು, ನಮ್ಮ ಅಂಬಿಕಾರವರು, ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳೆಲ್ಲ ಒಟ್ಟಿಗೆ ಸೇರಿಕೊಂಡು 7ನೇ ತಾರೀಕೇನು ನಮ್ಮ ಆರ್ಥಿಕ ತಜ್ಞರು ಅಂತೇಳಿ ಅವರನ್ನ ಅವರೇ ಬಳಸ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರು, ಅಹಿಂದ ನಾಯಕರು ಅಂತ ಹೇಳ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಅವರ ಅಧಿಕಾರಕ್ಕೆ ಬಂದಾದ್ಮೇಲೆ ಅಹಿಂದ ಸಮಾಜಕ್ಕೆ ಮೋಸ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೀವೆಲ್ಲರೂ ನೋಡಿದ್ರಿ. ಇವತ್ತೇನು SCPTS ಹಣವನ್ನ ಅವರ ಗ್ಯಾರಂಟಿಗಳಿಗೆ ಬಳಸೋದ್ರ ಮುಖಾಂತರ ಪ್ರತಿದಿನ ಅವರ ಮಹಾನಾಯಕರಾದಂಥ ರಾಹುಲ್ ಗಾಂಧಿರವರು ಎಲ್ಲರೂ ಸಂವಿಧಾನದ ಪ್ರತಿಯನ್ನ ಪಾರ್ಲಿಮೆಂಟ್ ಅಲ್ಲಿ ಎಲ್ಲ ಕಡೆನೂ ನೋಡ್ಸೋದ್ರ ಮುಖಾಂತರ ನಾವು ಅಂಬೇಡ್ಕರ್ ಪರವಾಗಿದ್ದೀರಿ ಅಂತ ಈಗ ಬಿಂಬಿಸ್ಕೊಂತ ಇದ್ದಾರೆ. ನಮಗೂ ನಿಮ್ಗೆಲ್ಲರಿಗೂ ಗೊತ್ತು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚುನಾವಣೆ ನಿಂತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ಸೋಲ್ಸೋದಕ್ಕೋಸ್ಕರನೇ ಆಗಿನ ಪ್ರಧಾನಮಂತ್ರಿಗಳಾಗಿದ್ದಂಥ ನೆಹರೂರವರು ಎರಡೆರಡು ಬಾರಿ ಚುನಾವಣಾ ಪ್ರಚಾರಕ್ಕೆ ಹೋಗಿ ಅವ್ರನ್ನ ಸೋಲಿಸಿ ಅವ್ರ ಪಾರ್ಲಿಮೆಂಟ್ ಬರಲೇಬಾರದು ಅಂತೇಳಿ ಅದನ್ನ ಹೆಂಗಾದ್ರೂ ಮಾಡಿ ಕಂಟ್ರೋಲ್ ಮಾಡ್ಬೇಕಂತ ಹೇಳಿದಾಗ ಆಗಿನ ಜನಸಂಘ ನಮ್ಮ ಎಲ್ಲರನ್ನು ಸಪೋರ್ಟ್ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚುನಾವಣೆಯಲ್ಲಿ ಗೆಲ್ಲೋ ರೀತಿಯಲ್ಲಿ ಮಾಡಿದ್ರು. ಗೆದ್ದಾದ ನಂತರ ಯಾವ ರೀತಿಯಲ್ಲಿ ಅವರು ಬಹುಮಾನ ಮಾಡಿದ್ರು, ಯಾವ ರೀತಿಯಲ್ಲಿ ಅವ್ರನ್ನ ಕಾನೂನು ಮಂತ್ರಿ ಆಗಿದ್ದಾಗ ಈ ದೇಶಕ್ಕೆ ಸ್ವತಂತ್ರ ಬಂದಿದೆ, ನಾನು ಆರ್ಥಿಕ ಇಲಾಖೆಯಲ್ಲಿ ಬಹಳ ಇಂಟ್ರೆಸ್ಟ್ ಇರೋದ್ರಿಂದ ಈ ದೇಶ ಮುನ್ನಡೆಸ್ಬೇಕಂದ್ರೆ ಕೆಲವೊಂದು ಬದಲಾವಣೆಗಳು ಬೇಕು, ಅದಕ್ಕೋಸ್ಕರ ನನಗೆ ಅದು ಮಿನಿಸ್ಟ್ರಿ ನನಗೆ ಕೊಡಿ ಅಂತ ಕೇಳಿದಾಗ ಅದನ್ನು ಕೊಡೋದಕ್ಕೆ ಒಪ್ಪದೆ. ತದನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾತಕ್ಕೋಸ್ಕರ ಅವರು ರಾಜೀನಾಮೆ ಕೊಟ್ಟರು. ಅವ್ರ ಸತ್ತಂತ ಸಂದರ್ಭದಲ್ಲಿ ಅವರನ್ನ ಅಂತಿಮ ಸಂಸ್ಕಾರಕ್ಕೂ ಡೆಲ್ಲಿಯಲ್ಲಿ ಜಾಗ ಕೊಡದೆ ಇವರು ಗಾಂಧಿ ಕುಟುಂಬಕ್ಕೆ ಸುಮಾರು 110 ಎಕರೆವರೆಗೂ ಹೆಚ್ಚಿಗೆ ಜಮೀನನ್ನ ಇಟ್ಕೊಂಡು ಅವ್ರ ಸತ್ತ ಮೇಲೇನು ವಾಕಿಂಗು ಇನ್ನೊಂದು ಮತ್ತೊಂದು ಎಲ್ಲ ಮಾಡ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಅದಕ್ಕೆಲ್ಲ ಗಾರ್ಡನ್ ಗಿರ್ಡನ್ ಎಲ್ಲ ಮಾಡಿ ಇಟ್ಕೊಂಡಿದ್ದಾರೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ, ವಾಲ್ಮೀಕಿ ಅವರ ಬಗ್ಗೆ ತುಂಬಾ ತುಂಬಾ ಹೇಳ್ತಾ ಇದ್ದಾರೆ. ಆದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾಗಿದ್ದಾದ್ಮೇಲೆ 39,000 ಕೋಟಿ ಹಣ ಏನಿದೆ SC ST ಜನಾಂಗದ ಡೆವಲಪ್ಮೆಂಟ್ ಇಟ್ಟಿದ್ದಂಥವು. ಅದು SC ST ಮತ್ತೆ ನಮ್ಮ ತಾಂಡಗಳಲ್ಲಿ ರೋಡ್ ಕೆಲಸ ಮಾಡಕ್ ಇಟ್ಟಿದ್ದು, ಡ್ರೈನೇಜ್ ಕೆಲಸ ಮಾಡಕ್ ಇಟ್ಟಿದ್ದು, ಮನೆ ಕಟ್ಟಕ್ ಇಟ್ಟಿದ್ದು, ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ್ಗಳು ಹಾಕಕ್ ಇಟ್ಟಿದ್ದು, ಮತ್ತೆ ನಮ್ಮ SC ST ಮಕ್ಕಳು ವಿದ್ಯಾಭ್ಯಾಸಕ್ಕೋಸ್ಕರ ಇಟ್ಟಿದ್ದು, ಈ ಎಲ್ಲ ಹಣವನ್ನ ಗ್ಯಾರಂಟಿಗಳಿಗೆ ಬಳಸ್ಕೊಳ್ಳೋದ್ರ ಮುಖಾಂತರ ಇವತ್ತು ಅವರ ಸಚಿವರಾದಂತ ಅರ್ಧ ಹಿಂದೂ ಅರ್ಧ ಮುಸಲ್ಮಾನು ಯಾರು ನಮ್ಮ ದಿನೇಶ್ ಗುಂಡೂರಾವ್ ಅದನ್ನ ಸಮರ್ಥಿಸ್ಕೊತಾ ಇದ್ದಾರೆ. ಅದಕ್ಕೆ ನಮ್ಮ ಅರವಿಂದ್ ಬೆಲ್ಲಜಿ ಅವರು ಹೇಳ್ತಾ ಇದ್ರು, ಯಾಕೆ ಅಲ್ಪಸಂಖ್ಯಾತರು ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದೇ ಒಂದು ಕಮ್ಯುನಿಟಿಗೆ ಸೇರಿದಂತ ಹಣವನ್ನ ನೀವು ಗ್ಯಾರಂಟಿಗಳು ಬಳಸ್ಕೊಂತ ಇದ್ರೆ ಬೇರೆ ಬೇರೆ ಇಲಾಖೆಗೆ ಬೇರೆ ಬೇರೆ ಇದಕ್ಕೆ ಸಂಬಂಧಪಟ್ಟಂತ ಹಣ ಬೇಕಾದಷ್ಟು ಇರುವಂತ ಸಂದರ್ಭದಲ್ಲಿ ನೀವ್ ಯಾಕೆ ಬಳಸ್ಕೋಬಾರ್ದು ಅಂತ ಹೇಳಿ ಎಲ್ಲರನ್ನೂ ಅವರು ಮಾಡೋಂಥ ಮಟ್ಟಕ್ಕೆ ಅವರೇ ತಂದ್ಕೊಂಡಿದ್ದಾರೆ. ನಾವು ಸಿದ್ದರಾಮಯ್ಯನವ್ರಿಗೆ ಹೇಳ್ತೀವಿ, ಸಿದ್ದರಾಮಯ್ಯನವರೇ, ಇವತ್ತು ಹೆಣ್ಮಕ್ಳಿಗೆ ಬಸ್ ಫ್ರೀ ಅಂತ ಹೇಳಿ ನೀವು ಇವತ್ತು 10 ಬಸ್ಗಳು ಒಂದು ರೂಟಲ್ಲಿ ಓಡಾಡ್ತಾ ಇದ್ರೆ ಅದರಲ್ಲಿ 5 ಬಸ್ಗಳನ್ನ ಕಡಿಮೆ ಮಾಡಿ ಡಕೋಟಾ ಎಕ್ಸ್ಪ್ರೆಸ್ಗಳನ್ನ ಹಾಕಿರ್ತಕ್ಕಂಥ ಕೀರ್ತಿ ನಿಮಗೆ ಸೇರ್ಬೇಕು. ಸುಮಾರು 5 ತಿಂಗಳಿಂದ ಅನ್ನಭಾಗ್ಯ ಯೋಜನೆಯಲ್ಲಿ ನೀವೇನು ಅಕ್ಕಿ ಕೊಡ್ತಾ ಇದ್ರಿ, ಸಹಾಯಧನ ಕೊಡ್ತಾ ಇದ್ರೆ ಹಣ ಇವತ್ತುವರೆಗೂ ನೀವು ಅಕೌಂಟ್ಗಳಿಗೆ ಹಾಕ್ತಾ ಇರ್ತಕ್ಕಂಥದ್ದು.